ಹಾಯ್ ಫ್ರೆಂಡ್ಸ್, ಯಾರ್ಯಾರು ಇಂಡಿಯನ್ ಆರ್ಮಿ ಹೋಗ್ಬೇಕನ್ನತ್ತಾರಲ್ಲ ಅವ್ರಿಗೆಲ್ಲ ಎರಡು ಸಾವಿರದ ಇಪ್ಪತ್ತೈದರ ನೋಟಿಫಿಕೇಷನ್ ಸೆಂಟ್ರಲ್ ಗೌರ್ಮೆಂಟ್ ಈಗಾಗಲೇ ಬಿಟ್ಟೈತಿ. ಅಪ್ಲಿಕೇಶನ್ ಡೇಟ, ಎಕ್ಸಾಮ್ ಅಂತ, ಹೊಳ್ಳಿ ವೇಕೆನ್ಸಿ ಎಷ್ಟು, ಏಜ್ ಎಷ್ಟು ಇರ್ತೈತಿ, ಕ್ವಾಲಿಫಿಕೇಷನ, ಸೆಲೆಕ್ಷನ್ ಪ್ರೊಸೆಸ್ಸ, ಹೊಳ್ಳಿ ಯಾವ್ಯಾವ ಸೆಕ್ಷನ್ದಾಗ ಎಷ್ಟೆಷ್ಟು ಕ್ವಶನ್ಸ್ಗಳಿಗೆ ಎಷ್ಟೆಷ್ಟು ಮಾರ್ಕಸ ಎಲ್ಲನೂ ನಾವು ಹೀಗೆ ಹೇಳ್ಕೊಡ್ತು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ. ಹಂಗಾರೆ ನೋಡೋಣ ಬರ್ರಿ. ಎಕ್ಸಾಮ್ ಡೇಟ್ ಬಂದ್ಬಿಟ್ಟು ಫೆಬ್ರವರಿ ತಿಂಗಳು ಒಂಬತ್ತನೇ ತಾರೀಕು ಸ್ಟಾರ್ಟ್ ಆಗಿ ಫೆಬ್ರವರಿ ಹದಿನೈದಕ್ಕನ ಎಂಡ್ ಆಕೈತಿ. ಎಕ್ಸಾಮ ಇಪ್ಪತ್ತೊಂದನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡೆದ್ರೆ ವೇಕೆನ್ಸಿ ಎರಡು ಇಪ್ಪತ್ತ್ನಾಲ್ಕು ಸಾವಿರ ಪ್ಲಸ್ ಅದಾವೆ. ಏಜ್ ಬಂದ್ಬಿಟ್ಟು ಹದಿನೇಳುವರೆಯಿಂದ ಇಪ್ಪತ್ತೊಂದು ವಯಸ್ಸು ಮಟ್ಟ ಹಾಕಕ್ಕೆ ನಡೀತೈತಿ. ಕ್ವಾಲಿಫಿಕೇಷನ್ನ ಟೆಂತ್ ಪಾಸ್ ಆಗಿರಿದ್ರೆ ಸಾಕು. ಟೆಕ್ ಅದಕ್ಕೂ ಜಿ ಡಿ ಆದ್ರೆ ಟೆಂತ, ಟೆಕ್ನಿಷಿಯಲ್ ಅಂತಂದ್ರೆ ಟ್ವೆಲ್ತ, ಕ್ಲರ್ಕ್ ಅಂದ್ರೆ ಟ್ವೆಲ್ತ್ ಪ್ಲಸ್ ಟ್ವೆಲ್ತ್ ಪಾಸ, ಟ್ರೇಡ್ಸ್ಮನ್ ಅಂತಂದ್ರೆ ಟೆಂತ್ ಪಾಸ್ ಆದ್ರೂ ನಡಿತೈತಿ. ಇನ್ನು ಸೆಲೆಕ್ಷನ್ ಪ್ರೊಸೆಸ್ ಹೆಂಗೆ ಇರ್ತೈತಪ್ಪ ಅಂತಂದ್ರೆ ಪೈಲ್ ಎಕ್ಸಾಮ, ಆಮೇಲೆ ಫಿಸಿಕಲ, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ನ, ಆಮೇಲೆ ಮೆಡಿಕಲ್ ಇರ್ತೈತಿ. ಇದೇ ರೀತಿ ಜಿ ಡಿ ಟ್ರೇಡ್ಸ್ಮನ್ ಒಳಗೆ ಜಿ ಕೆಗೆ ಹದಿನೈದು ಕ್ವಶನ್ಗೆ ಮೂವತ್ತು ಮಾರ್ಕಸ್ ಇರ್ತೈತಿ. ಸೈನ್ಸ್ ಹದಿನೈದು ಕ್ವಶನ್ಸ್ಗೆ ಮೂವತ್ತು ಮಾರ್ಕಸ್ ಇರ್ತೈತಿ. ಮ್ಯಾಥ್ಸ್ ಹದಿನೈದು ಕ್ವಶನ್ಸ್ಗೆ ಮೂವತ್ತು ಮಾರ್ಕಸ್ ಇರ್ತೈತಿ. ರೀಸನಿಂಗ್ ಐದು ಕ್ವಶನ್ಸ ಹತ್ತು ಮಾರ್ಕಸ್ ಇರ್ತೈತಿ. ಅದೇ ಥರ ಟೆಕ್ನಿಷಿಯನ್ಸ್ ರೀಸನಿಂಗ್ ಟೆ ಹತ್ತು ಕ್ವಶನ್ಸ್ಗೆ ನಲ್ವತ್ತು ಮಾರ್ಕಸ್ ಇರ್ತೈತಿ. ಮ್ಯಾಥ್ಸ್ ಹದಿನೈದು ಕ್ವಶನ್ಸ್ಗೆ ಅರವತ್ತು ಮಾರ್ಕಸ್ ಇರ್ತೈತಿ. ಫಿಸಿಕ್ಸ್ಗೆ ಹದಿನೈದು ಕ್ವಶನ್ಸ್ಗೆ ಅರವತ್ತು ಮಾರ್ಕಸ್ ಇರ್ತೈತಿ. ಕೆಮಿಸ್ಟ್ರಿ ಹತ್ತು ಕ್ವಶನ್ಸ್ಗೆ ನಲ್ವತ್ತು ಮಾರ್ಕಸ್ ಇರ್ತೈತಿ. ಹಂಗೆ ಕ್ಲರ್ಕ್ ಅಂತೇಳಿ ಬಂತಂದ್ರೆ ಜಿ ಕೆ ಐದು ಕ್ವಶನ್ ಇಪ್ಪತ್ತು ಮಾರ್ಕಸ, ಸೈನ್ಸ್ ಐದು ಕ್ವಶನ್ ಇಪ್ಪತ್ತು ಮಾರ್ಕಸ, ಮ್ಯಾಥ್ಸ್ ಹತ್ತು ಕ್ವಶನ್ ನಲ್ವತ್ತು ಮಾರ್ಕಸ, ಕಂಪ್ಯೂಟ್ರ್ ಐದು ಕ್ವಶನ್ಸ ಇಪ್ಪತ್ತು ಮಾರ್ಕಸ, ಇಂಗ್ಲೀಷ್ ಇಪ್ಪತ್ತೈದು ಕ್ವಶನ್ಸ ಹಂಡ್ರೆಡ್ ಮಾರ್ಕಸ. ಇದೇ ರೀತಿ ನೀವು ಫಿಸಿಕಲ್ದಾಗ ಯಾವ ರೀತಿ ತೊಗೋತಿರಲ್ಲ, ಎಕ್ಸಲೆಂಟ, ಸೆಕೆಂಡ್ ಗ್ರೂಪ, ಇದ್ರ ಮೇಲೂ ನಿಮ್ದು ಕಟಪ್ ನಿಲ್ತೈತಿ. ಇದೇ ರೀತಿ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾರು ಬೇಕಾತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.